ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, NDA ಕೂಟದ ಅತಿ ದೊಡ್ಡ ಪಕ್ಷ bjp, ಎರಡನೇ ದೊಡ್ಡ ಪಕ್ಷ TDP. ಆದರೆ ಈಗ TDPಯನ್ನ NDAಯಿಂದ ಕೈ ಬಿಡಲಾಗುತ್ತಾ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಇದಕ್ಕೆ ಕಾರಣ chandrababu naidu ಅವರೇ. pawan kalyan ಉಪಮುಖ್ಯಮಂತ್ರಿ ಆದಮೇಲೆ ಪವನ್ ಪವರ್ ಇಡೀ ಭಾರತದಲ್ಲೇ ಹೆಚ್ಚಾಗಿದೆ. ಜೊತೆಗೆ ದೊಡ್ಡ ನಾಯಕರಾಗಿದ್ದಾರೆ. ಆದರೆ chandrababu naidu ಅವರಿಗೆ ಭಯ ಶುರುವಾಗಿದೆ. ಯಾಕಂದರೆ pawan kalyan ಅವರ ಆಸೆ ಇರೋದು ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ. ಈಗ ಅವರ ಜನಪ್ರಿಯತೆ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ janasena ಪಕ್ಷ ಒಂದೇ andhra Pradesh ದಲ್ಲಿ ಗೆದ್ದು ಅಧಿಕಾರ ಹಿಡಿಯೋ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಹೀಗಾಗಿ ಅದನ್ನು ತಡೆಯೋಕೆ chandrababu naidu ತಮ್ಮ ಪುತ್ರ nara lokesh ಅವರನ್ನ ಡಿ ಸಿ ಎಂ ಮಾಡೋಕೆ ಮುಂದಾಗಿದ್ದಾರೆ. ಆದರೆ ಈ ನಿರ್ಧಾರದಿಂದ ಮುಂದೆ ಏನೆಲ್ಲ ಆಗಬಹುದು ಅನ್ನೋ ಯೋಚನೆ ಮಾಡಿದ್ದಾರಾ ಅಂದ್ರೆ ಗೊತ್ತಿಲ್ಲ. ಹಾಗಾದ್ರೆ ಆಂಧ್ರ ರಾಜಕೀಯದಲ್ಲಿ ನಡೀತಾ ಇರೋದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ಪುತ್ರ ವ್ಯಾಮೋಹ ಅನ್ನೋದು ಯಾರನ್ನೂ ಉಳಿಸಿಲ್ಲ. ಯಾಕೋ ಇದೇ ಪುತ್ರ ವ್ಯಾಮೋಹ chandrababu naidu ಅವರಿಗೆ ಬಂದಿದೆ. ಅದು ಈಗ chandrababu naidu ದೂರ ಆಗ್ತಾರಾ ಗೊತ್ತಿಲ್ಲ. ಈ ಪ್ರಶ್ನೆಗಳು ಯಾಕೆ ಬರ್ತಿವೆ ಅಂದ್ರೆ chandrababu naidu ಅವರ ಪುತ್ರ nara lokesh ಅವರನ್ನ ಈಗ andhra Pradesh ದ ಉಪಮುಖ್ಯಮಂತ್ರಿ ಮಾಡೋಕೆ ಹೊರಟಿದ್ದಾರೆ. ಈಗಾಗಲೇ ಅಲ್ಲಿ ಡಿ ಸಿ ಎಂ ಆಗಿ pawan kalyan ಇದ್ದಾರೆ. ಆದರೂ ಪುತ್ರ ವ್ಯಾಮೋಹ ಅವರನ್ನ ಬಿಡ್ತಿಲ್ಲ. ಆದರೆ ಈಗ ಅಲ್ಲಿ ಡಿ ಸಿ ಎಂ ಆಗಿರೋ pawan kalyan ಸುಮ್ಮನೆ ಇರ್ತಾರೇನ್ರಿ? ಸಾಧ್ಯವೇ ಇಲ್ಲ ಕಣ್ರಿ. ಪವನ್ ಅನ್ನೋ ಪವರ್ ಸುಮ್ಮನೆ ಕೂತ್ಕೊಂಡ್ರೆ ಈಗ ನ್ಯಾಷನಲ್ ಸ್ಟಾರ್ ಆಗಿರೋ ಇವರಿಗೆ ಬೆಲೆ ಕಮ್ಮಿ ಆಗತ್ತೆ. ಧೃತರಾಷ್ಟ್ರ ಪುತ್ರ ವ್ಯಾಮೋಹಕ್ಕೆ ಬಿದ್ದಿದ್ರಿಂದ ಮಹಾಭಾರತ ನಡೀತು. ಧೃತರಾಷ್ಟ್ರನಿಗೆ ಆ ಪುತ್ರ ವ್ಯಾಮೋಹ ಇಲ್ಲದೆ ಇದ್ದಿದ್ರೆ ಮಹಾಭಾರತ ನಡೀತಾನೆ ಇರಲಿಲ್ಲ. ಹಾಗಾದ್ರೆ chandrababu naidu ಅವರಿಗೆ ಈಗ ಪುತ್ರ ವ್ಯಾಮೋಹ ಇಲ್ವಾ ಅಂದ್ರೆ ಖಂಡಿತ ಇದೆ. ಅದರಲ್ಲೂ ರಾಜಕಾರಣ ಅಂದ್ರೆ ಇನ್ನೂ ಜಾಸ್ತಿನೇ ಇರುತ್ತೆ. ಇಂತಹ ಕುಟುಂಬ ರಾಜಕಾರಣಗಳು ನಮ್ಮ ದೇಶದಲ್ಲಿ ಬೇಕಾದಷ್ಟಿವೆ. ತಂದೆಯ ನಂತರ ಮಗ ಅಥವಾ ಮಗಳು ಪಕ್ಷವನ್ನು ನಡೆಸೋದು. ನಾವು ರಾಷ್ಟ್ರ ಮಟ್ಟದಲ್ಲಿ ನೋಡಿದ್ರೆ ಕಾಂಗ್ರೆಸ್ನಲ್ಲಿ ನೆಹರು ನಂತರ ಇಂದಿರಾ ಗಾಂಧಿ, ಇಂದಿರಾ ನಂತರ ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ ನಂತರ ಸೋನಿಯಾ ಗಾಂಧಿ ಆಗೋಕೆ ಹೋದ್ರು. ಆದರೆ ಅಲ್ಲಿ ಒಂದು ಕಾನೂನಿನ ತೊಂದರೆ ಇತ್ತು, ಆಗಲಿಲ್ಲ. ಈಗ ಪ್ರಧಾನಿ ಅಭ್ಯರ್ಥಿ ಅಂದಾಕ್ಷಣ ಎಲ್ಲರಿಗೂ ನೆನಪಾಗೋದು rahul gandhi ಮಾತ್ರ. ಆತನಿಗೆ ಆ ಯೋಗ್ಯತೆ ಇಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೂ ಅದೇ ಹೆಸರು ಬರುತ್ತೆ. ಅಂದರೆ ಕಾರಣ ಕುಟುಂಬ ರಾಜಕಾರಣ, ಪುತ್ರ ವ್ಯಾಮೋಹ. ಅದರಿಂದ ಕಾಂಗ್ರೆಸ್ ಏನಾಗಿದೆ ನಾವು ನೋಡ್ತಾನೆ ಇದ್ದೀವಿ. ಇನ್ನು ರಾಜ್ಯ ಮಟ್ಟದಲ್ಲಿ ನೋಡ್ಬೇಕಲ್ವಾ, ಆಯಾ ಪರಿವಾರದ ವಾರಸುದಾರರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಯೋಚನೆ ಇದ್ದೇ ಇರುತ್ತೆ. ಆ ರೀತಿ ಆಗಿವೆ ಕೂಡ. ಅಕಾಲಿ ದಳದ ಪ್ರಕಾಶ್ ಸಿಂಗ್ ಬಾದಲ್ ಇರಬಹುದು, ಬಿಹಾರದ ಲಾಲು ಪ್ರಸಾದ್ ಯಾದವ್ ಆದಮೇಲೆ ಪುತ್ರ ತೇಜಸ್ವಿ ಯಾದವ್, ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವರ ಮಗ ಅಖಿಲೇಶ್ ಯಾದವ್, ತಮಿಳುನಾಡಲ್ಲಿ ಎಂ ಕೆ ಸ್ಟಾಲಿನ್ ಪುತ್ರ ಉದಯನಿಧಿ ಸ್ಟಾಲಿನ್. ಈ ಉದಯನಿಧಿ ಸ್ಟಾಲಿನ್ ಈಗಾಗಲೇ ಡಿ ಸಿ ಎಂ ಆಗಿದ್ದಾರೆ. ತೆಲಂಗಾಣದಲ್ಲಿ ಕೆ ಸಿ ಆರ್ ಪುತ್ರ ಕೆ ಟಿ ಆರ್, ಕರ್ನಾಟಕದಲ್ಲಿ ದೇವೇಗೌಡರ ನಂತರ ಕುಮಾರಸ್ವಾಮಿ ಸಿ ಎಂ ಆದರು. ಈಗ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿಯನ್ನ ರಾಜಕೀಯಕ್ಕೆ ತಂದಿರೋದು. ಇದರಲ್ಲಿ ಬಹಳಷ್ಟು ಪಕ್ಷಗಳು ಈಗ ಅಸ್ತಿತ್ವಕ್ಕೂ ಪರದಾಡ್ತಾ ಇವೆ. ಈಗ ಅದೇ ಸಾಲಿನಲ್ಲಿ chandrababu naidu ಕಾಣಿಸ್ತಾ ಇದ್ದಾರೆ.
NDA ಕೂಟದಲ್ಲಿ TDP ಎರಡನೇ ಅತಿ ದೊಡ್ಡ ಪಕ್ಷ. ಇಷ್ಟೆಲ್ಲ ವರ್ಚಸ್ಸು ಇರೋ ಪಕ್ಷ ಪುತ್ರ ವ್ಯಾಮೋಹಕ್ಕೆ ಬಿದ್ದು ತಮ್ಮ ಪಕ್ಷಕ್ಕೆ ಹಾನಿ ಮಾಡಿಕೊಳ್ತಾ ಇದ್ದಾರೆ. ಗೆಳೆಯರೆ, chandrababu naidu ಅವರ ಪಕ್ಷದವರೇ ಹೇಳ್ತಾರೆ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯೇ chandrababu naidu ಅವರ ಕೊನೆಯ ಚುನಾವಣೆ ಅಂತ. ಮುಂದಿನ ಚುನಾವಣೆಯನ್ನ nara lokesh ನೇತೃತ್ವದಲ್ಲಿ ಎದುರಿಸ್ತೀವಿ ಅಂತ. andhra Pradesh ದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ NDAಗೆ ಭರ್ಜರಿ ಬಹುಮತ ಸಿಕ್ಕಿದೆ. ನೂರ ಎಪ್ಪತ್ತೈದು ಸೀಟುಗಳಲ್ಲಿ ನೂರ ಮೂವತ್ತೈದು ಸೀಟುಗಳು TDPಗೆ, ಇಪ್ಪತ್ತೊಂದು ಸೀಟುಗಳು janasena ಗೆ, ಎಂಟು ಸೀಟುಗಳನ್ನು bjp ಗೆದ್ದಿದೆ. bjp ಮತ್ತು janasena ಇಲ್ಲದೆ ಕೂಡ TDP ಸರ್ಕಾರವನ್ನು ಮಾಡಬಹುದು. bjp ಮತ್ತು TDP ನಡುವೆ ಬಹಳಷ್ಟು ಭಿನ್ನಾಭಿಪ್ರಾಯಗಳು ಮೊದಲು ಇದ್ವು. ಅದು ಕೂಡ andhra Pradesh ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಗೂ ಮೊದಲು. ಇವರಿಬ್ಬರನ್ನ ಒಂದೇ ವೇದಿಕೆಗೆ ಕರೆತಂದದ್ದು pawan kalyan. ಪವನ್ ಶ್ರಮದಿಂದಲೇ NDA ಮೈತ್ರಿಕೂಟ ಕೂಡ ಆಯಿತು. ಇದೇ chandrababu naidu ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಂಡಿ ಮೈತ್ರಿಕೂಟದ ಜೊತೆ ಕೈ ಜೋಡಿಸಿದ್ರು. ಅದು ಕೂಡ ಮೋದಿ ಪ್ರಧಾನಿ ಆಗೋದನ್ನು ತಡೆಯೋಕೆ. TDP ನೂರ ಮೂವತ್ತೈದು ಸೀಟುಗಳನ್ನು ಗೆದ್ದಿದೆ ನಿಜ, ಆದರೆ ಅದಕ್ಕೆ ಕಾರಣ pawan kalyan ಮತ್ತೆ bjp. ಯಾಕೋ ಅದನ್ನ chandrababu naidu ಮರೆತ ಹಾಗೆ ಕಾಣಿಸ್ತಾ ಇದೆ. ಈ ಮರೆಯೋದಕ್ಕೂ ಕಾರಣ ಅಂದ್ರೆ ಅದು ಪುತ್ರ ವ್ಯಾಮೋಹವೇ. ಇತಿಹಾಸವನ್ನು ಒಮ್ಮೆ ನೋಡ್ರಿ. chandrababu naidu ಸಿಎಂ ಆದಾಗ್ಲೆಲ್ಲ ಅವರು ಗುರುತಿಸಿಕೊಂಡಿರೋದು bjp ಜೊತೆಯೇ. ಅದೇ ಕಾಂಗ್ರೆಸ್ ಜೊತೆ ಚುನಾವಣೆಗೆ ಹೋದಾಗ ಏನಾಗಿದೆ ಅಂತ ನಾನೇನು ಹೇಳಬೇಕಾಗಿಲ್ಲ ಬಿಡಿ. ಗೆಳೆಯರೆ, ಜಗನ್ಮೋಹನ್ ಸಿಎಂ ಆಗಿದ್ದಾಗ chandrababu naidu ಅವರನ್ನ ಜೈಲಿಗೆ ಕಳಿಸಿದ್ರು. ಆಗ ನಾಯ್ಡು ಅವರ ಪರ ನಿಂತು ಮಾನಸಿಕ ಸ್ಥೈರ್ಯ ತುಂಬಿ ಹೋರಾಟ ಮಾಡಿದ್ದು ಅವರ ಪುತ್ರ nara lokesh ಅಲ್ಲ ಕಣ್ರಿ, pawan kalyan. ಆದ್ರೆ ಅದಕ್ಕೆ ಪ್ರತಿಫಲವಾಗಿ ಏನನ್ನ ಕೊಡ್ತಾ ಇದ್ದಾರೆ? ಈಗಾಗಲೇ ಉಪಮುಖ್ಯಮಂತ್ರಿ ಆಗಿರೋ pawan kalyan ಜಾಗಕ್ಕೆ ಮತ್ತೊಬ್ಬ ಉಪಮುಖ್ಯಮಂತ್ರಿ ಹುದ್ದೆಯನ್ನ ಸೃಷ್ಟಿ ಮಾಡೋಕೆ ಹೊರಟಿದ್ದಾರೆ. ಆ ಉಪಮುಖ್ಯಮಂತ್ರಿ ಪಟ್ಟವನ್ನ ತಮ್ಮದೇ ಪುತ್ರ ನಾರಾ ಲೋಕೇಶ್ಗೆ ಕೊಡೋ ಪ್ಲಾನ್ ಮಾಡಿದ್ದಾರೆ. ಇದನ್ನ ನೇರವಾಗಿ ಮಾಡದೆ ಒಳಗೆ ಲೆಕ್ಕಾಚಾರ ಹಾಕಿ TDPಯ ಕಾರ್ಯಕರ್ತರು nara lokesh ಅವರನ್ನ ಡಿ ಸಿ ಎಂ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಇದರ ಹಿಂದೆ ಇರೋದು ಕೂಡ chandrababu naidu ಅವರೇ ಅಂತ ಹೇಳಲಾಗ್ತಾ ಇದೆ. ಇದು ಸಹಜವಾಗಿ pawan kalyan ಅವರನ್ನ ಯೋಚನೆ ಮಾಡೋ ರೀತಿ ಮಾಡಿದೆ, ಜೊತೆಗೆ ಕೆರಳುವ ರೀತಿ ಕೂಡ ಮಾಡಿದೆ. pawan kalyan ಅವರದ್ದು ಮೊದಲಿಂದ ಒಂದು ಕನಸಿದೆ, ಅದೇನಂದ್ರೆ andhra Pradesh ದ ಮುಖ್ಯಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿಯಾಗಿ ಎಲ್ಲವನ್ನ ಸರಿ ಮಾಡಬೇಕು ಅಂತ. ಆದರೆ ಅದಕ್ಕೆ ಈಗ ಅಡ್ಡಿಪಡಿಸೋಕೆ nara lokesh ಅವರನ್ನ ಡಿ ಸಿ ಎಂ ಮಾಡಿ ಪವನ್ ಕಲ್ಯಾಣ್ರ ಪವರನ್ನ ಕಡಿಮೆ ಮಾಡೋದು ಇವರ ಉದ್ದೇಶ. ಇನ್ನು chandrababu naidu ಅವರಿಗೆ ತಲೆನೋವಾಗಿರೋದು pawan kalyan ಅವರ ಜನಪ್ರಿಯತೆ. ಬರೀ ಆಂಧ್ರ, ತೆಲಂಗಾಣ ಅಷ್ಟೇ ಅಲ್ಲ ಕಣ್ರಿ, ಹೊರ ರಾಜ್ಯಗಳಲ್ಲೂ ಪವನ್ ಜನಪ್ರಿಯತೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಯಾವುದೇ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೆದರೆ BJPಯ ಸ್ಟಾರ್ ಕ್ಯಾಂಪೇನರ್ ಆಗಿ ಪ್ರಚಾರಕರ ಪಟ್ಟಿಯಲ್ಲಿ pawan kalyan ಅವರ ಹೆಸರು ಇದ್ದೇ ಇರುತ್ತೆ. ಅದರಲ್ಲೂ ಕರ್ನಾಟಕ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆದರೆ ಅವರ ಹೆಸರು ಇರಲೇಬೇಕು. ಇಲ್ಲಿ pawan kalyan BJPಯ ಪಕ್ಷದವರಲ್ಲ ನಿಜ, ಆದರೆ ದಕ್ಷಿಣ ಭಾರತದಲ್ಲಿ ಸನಾತನ ಧರ್ಮ ಉಳಿಸೋ ನಾಯಕ ಅಂತ ಹೆಸರನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಪವನ್ ಪ್ರಚಾರ ಮಾಡಿರೋ ಕಡೆಯೆಲ್ಲ bjp ಗೆದ್ದೇ ಇದೆ. ಒಂದೇ ಒಂದು ಸೀಟನ್ನು ಕೂಡ ಸೋತಿಲ್ಲ. ಅಂದರೆ ಒಂದು ರೀತಿ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೈಕ್ ರೇಟ್ ಇದ್ದ ಹಾಗೆ. ರಾಜ್ಯ ವಿಧಾನಸಭೆಯಲ್ಲಿ bjp ಮತ್ತು janasena ಇಲ್ಲದೆ ಕೂಡ chandrababu naidu ಸರ್ಕಾರ ನಡೆಸಬಹುದು. ಆದರೆ ಕೇಂದ್ರದಿಂದ ರಾಜ್ಯಕ್ಕೆ ಬರೋ ಆರ್ಥಿಕ ಸಹಾಯ ನಿಂತು ಹೋಗುತ್ತೆ. ಕೇಂದ್ರದ ಹಣಕಾಸಿನ ನೆರವು andhra Pradesh ಕ್ಕೆ ಈಗ ಬೇಕೇ ಬೇಕು. ಕೇಂದ್ರ ಸರ್ಕಾರದ ನೆರವಿಲ್ಲದೆ ಇದ್ದರೆ ಆಂಧ್ರವನ್ನು ಕಟ್ಟೋಕೆ ಖಂಡಿತ ಸಾಧ್ಯ ಇಲ್ಲ. ಒಂದು ವೇಳೆ tdp ಏನಾದರೂ nda ಇಂದ ಹೊರಗೆ ಬಂದರೆ ಅದರ ನಷ್ಟ ಆಗೋದು chandrababu naidu ಅವರಿಗೆ. ಈ ಕ್ಷಣಕ್ಕೆ ಯಾವುದೇ ನಷ್ಟ ಆಗಲ್ಲ ಅನ್ಸುತ್ತೆ ನಿಜ. ಆದರೆ ಮತ್ತೆ ಚುನಾವಣೆ ಬಂದಾಗ ಆರಿಸಿ ಬರೋಕೆ ಆಂಧ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರಬೇಕು. ಅದಕ್ಕೆ ಮೋದಿ ಸಹಕಾರ ಬೇಕೇ ಬೇಕು ಕಣ್ರೆ. ಪುತ್ರ ವ್ಯಾಮೋಹಕ್ಕೆ ಬಿದ್ದು ಡಿ ಸಿ ಎಂ ಮಾಡೋಕೆ ಹೋದರೆ ಈಗಾಗಲೇ janasena ಆಕ್ರೋಶವನ್ನ ಹೊರಹಾಕಿದೆ. ಇಲ್ಲಿಯವರೆಗೂ tdp ಯ ರ್ಯಾಲಿಗಳಲ್ಲಿ nara lokesh ಅವರನ್ನ ಡಿ ಸಿ ಎಂ ಮಾಡಬೇಕು ಅನ್ನೋ ಘೋಷಣೆಗಳು ಬರ್ತಾ ಇದ್ವು. ಆದರೆ ಈಗ ದಾವೋಸ್ನಲ್ಲಿ ನಡೆದ ಹೂಡಿಕೆದಾರರ ಸಭೆಯಲ್ಲಿ chandrababu naidu ಮತ್ತು nara lokesh ಇಬ್ಬರೂ ಕೂಡ ವೇದಿಕೆಯಲ್ಲೇ ಇದ್ರು. ಆಗ nara lokesh ಅವರನ್ನ ಉಪಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಮಾತುಗಳು ಕೇಳಿ ಬಂದಿವೆ. ಆಶ್ಚರ್ಯ ಅಂದ್ರೆ ಅಪ್ಪ ಮಗ ಒಂದೇ ವೇದಿಕೆಯಲ್ಲಿದ್ರು. ಆದ್ರೂ ಕೂಡ ಅದಕ್ಕೆ ಏನನ್ನು ಹೇಳದೆ ನಾಯ್ಡು ಸುಮ್ಮನೆ ಕುಳಿತಿದ್ರು. ಅಲ್ಲಿಗೆ ಅರ್ಥ ಏನು? ಮೌನಂ ಸಮ್ಮತಿ ಲಕ್ಷಣಂ ಅಂತ. ಹೀಗಾಗಿ ಇಬ್ಬರೂ ಸೇರಿ ಇಂತಹ ಪ್ಲಾನ್ ರೂಪಿಸಿದ್ದಾರೆ ಅನ್ನೋ ಮಾತುಗಳು ಆಂಧ್ರ ರಾಜಕೀಯದಲ್ಲಿ ಕೇಳಿ ಬರ್ತಿವೆ. ಗೆಳೆಯರೆ, ಏನಾದರೂ pawan kalyan ಮತ್ತು nara lokesh ಇಬ್ಬರಲ್ಲಿ ಮೋದಿಯವರ ಆಯ್ಕೆ ಯಾರು ಅಂತ ಕೇಳಿದ್ರೆ ಅದು ಸ್ಪಷ್ಟವಾಗಿ ಉತ್ತರ ಬರುತ್ತೆ, ಆಯ್ಕೆ pawan kalyan ಅಂತ. ಮೋದಿ ಅವರು ಇದನ್ನ ಪ್ರಮಾಣ ವಚನದ ಸಂದರ್ಭದಲ್ಲೇ ಸ್ಪಷ್ಟವಾಗಿ ಸುಳಿವನ್ನ ಕೊಟ್ಟಿದ್ರು. ಇವರು ಕೇವಲ ಪವನ್ ಅಲ್ಲ, ಚಂಡಮಾರುತ ಅಂತ ಹೇಳಿದ್ರು. ಮೋದಿ ಮತ್ತು bjp ಆಯ್ಕೆ pawan kalyan ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಕಣ್ರೆ. ಅದಕ್ಕೆಲ್ಲ ಕಾರಣ ಅಂದ್ರೆ pawan kalyan ಅವರನ್ನ ದಕ್ಷಿಣದ ಯೋಗಿ ಅಂತ ಜನರು ಕರಿತಿರೋದು. ತಿರುಮಲದ ಲಡ್ಡು ವಿಚಾರದಲ್ಲಿ ಸನಾತನ ಧರ್ಮದ ರಕ್ಷಣೆಗೆ ಸನಾತನ ಬೋರ್ಡ್ ಸ್ಥಾಪನೆ ಆಗಬೇಕು ಅಂತ ಹೇಳಿದ್ರು. ಇದೆಲ್ಲದರ ಜೊತೆಗೆ ಕಳೆದ ಐದು ವರ್ಷಗಳಿಂದ ಜಗನ್ ಆಡಳಿತದ ವಿರುದ್ಧ ಹೋರಾಡಿದ್ದು ಅದೇ ಜಗನ್ಮೋಹನ್ ರೆಡ್ಡಿ ಸಿ ಎಂ ಆಗಿದ್ದಾಗ ಯಾವುದೆಲ್ಲ ಕಾನೂನು ಬಾಹಿರ ಧರ್ಮಾಂತರ ಆಗಿದೆಯೋ ಅದಕ್ಕೆಲ್ಲ ಬ್ರೇಕ್ ಹಾಕ್ತಾ ಇದ್ದಾರೆ. ಇಂತಹ ವ್ಯಕ್ತಿಯನ್ನ chandrababu naidu ಅವರಿಗಾಗಿ bjp ಮತ್ತು ಮೋದಿ ಕಳೆದುಕೊಳ್ಳಲ್ಲ ಕಣ್ರೆ. pawan kalyan ಈಗ ಪ್ಯಾನ್ ಇಂಡಿಯಾ ರಾಜಕಾರಣಿ. ಮುಂದಿನ ದಿನಗಳಲ್ಲಿ bjp ಯ ಜೊತೆ ಶಾಶ್ವತವಾಗಿ ಗುರುತಿಸಿಕೊಳ್ಳೋ ವ್ಯಕ್ತಿ ಅಂದ್ರೆ ಅದು ಕೇವಲ pawan kalyan ಮಾತ್ರ. ಆಗಾಗ ಬೆನ್ನಿಗೆ ಚೂರಿ ಹಾಕೋ, ಕೆಲವೊಮ್ಮೆ ಹಾಕೋ ಪ್ರಯತ್ನ ಮಾಡೋ chandrababu naidu ಅವರನ್ನ ನಂಬುವ ಪರಿಸ್ಥಿತಿಲಿ bjp ಇಲ್ಲ ಕಣ್ರೆ. ಅದಕ್ಕೆ ಅಂತ ಈಗಾಗಲೇ ಬೇರೆಯ ವ್ಯವಸ್ಥೆಗಳನ್ನ ಅಮಿತ್ ಶಾ ಒಳಗೆ ಮಾಡಿ ಮುಗಿಸಿದ್ದಾರೆ. ಮುಂದಿನ ದಿನಗಳಲ್ಲಿ bjp ತನ್ನ ನೆಲೆಯನ್ನ ವಿಸ್ತಾರ ಮಾಡೋ ಯೋಚನೆ ಮಾಡುತ್ತೆ. ನನಗಂತೂ ಒಂದರ್ಥ ಆಗ್ಲಿಲ್ಲ. ಈ nara lokesh ಹೆಸರು ಕೇಳಿ ಬರ್ತಾ ಇರೋದು ಈ ಚುನಾವಣೆ ಗೆದ್ದ ನಂತರ, pawan kalyan D C M ಆದ ಮೇಲೆ. ಆದ್ರೆ ಈಗ ಪವನ್ ಹೆಸರು ರಾಷ್ಟ್ರ ಮಟ್ಟದಲ್ಲಿ ಚಿರಪರಿಚಿತ.
ಅದನ್ನು ಕಡಿಮೆ ಮಾಡೋಕೆ chandrababu naidu ತಮ್ಮ ಪುತ್ರನನ್ನ ಡಿ ಸಿ ಎಂ ಮಾಡೋ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಪವನ್ ಕಲ್ಯಾಣ್ ಅನ್ನೋ ಚಂಡಮಾರುತಕ್ಕೆ ಸಿಕ್ಕಿ nara lokesh ಮುಂದಿನ ದಿನಗಳಲ್ಲಿ ನಾಪತ್ತೆ ಆಗ್ತಾರೆ ಅನ್ನೋ ಯೋಚನೆ, ಭಯ ನಾಯ್ಡು ಅವರಿಗೆ ಬಂದಿದೆ. ಇಲ್ಲಿ ಯಾರು ಬೆಸ್ಟ್ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಪುತ್ರ ವ್ಯಾಮೋಹಕ್ಕೆ ಬಿದ್ದಿರೋ chandrababu naidu ಮಾಡ್ತಿರೋ ಕುತಂತ್ರದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.